ಸಂಘಂ ನಮಾಮಿ. ಸಂಘಂ ನಮಾಮಿ.
ಒಂದ್ 5 ನಿಮಿಷ ಹಾಗೆ ಕುತ್ಕೊಳ್ಳಿ.
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ.
ಸಾವಿರಾರು ವರ್ಷಗಳಿಂದ ಶಿಕ್ಷಣ ಇಲ್ಲ ಬಾಳುತ್ತಿದ್ದ ಜನಕ್ಕೆ ಸಂವಿಧಾನ ಮುಖಾಂತರ ಸ್ವತಂತ್ರ ಶಿಕ್ಷಣ ತಂದುಕೊಟ್ಟಂತ ಮಹಾನಾಯಕ್, ಕ್ರಾಂತಿ ಸೂರ್ಯ, ಭಾರತ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ವಂದನೆಗಳು.
ಧನ್ಯವಾದ. ಅವರಿಗೆ ಅಧ್ಯಕ್ಷರು ಕಲ್ಯಾಣ
ಅಣ್ಣಾಜಿ, ಈ ಕಡೆ.
ಧನ್ಯವಾದ. ಅಧ್ಯಕ್ಷರು ಸಮಾಜ ಕಲ್ಯಾಣ ಇಲಾಖೆ ಬೀದರ್ ಶ್ರೀ
ನೋಡ್ರಿ.
ಯುವ ಮುಖಂಡರಿಗೆ ಲಕ್ಷ್ಮಣ್ ಕಣ್ಣೂರು ಸನ್ಮಾನಿಸಬೇಕು. ಧನ್ಯವಾದ. ಶ್ರೀ ಗೋರಖನಾಥ್ ವಾಘ್ಮರೆ.
ಸೂರ್ಯ ಬಂದಾಗ ಎಲ್ಲರಿಗೆ ಹೆಂಗ್ ಬೆಳಕು ಬರ್ತದೋ ಹಾಗ ಪ್ರತಿಯೊಬ್ಬರು ಸಮಾನ ಅಂತಕ್ಕಂಥ ಶಬ್ದ ಕೊಟ್ಟವ್ರು ಯಾರಾದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಖರೆ ಅದ ಏನ್ರಿ? ಮತ್ತ ನನ್ನ ಹೆಸರ ಮೇಲೆ ಹೊಡೆದ್ರಿಗಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಯಾರು ಜೋರಾಗಿ ಹೊಡೆಯಲ್ಲ ಊಟಕ್ಕೆ ಸಾಧನಂ ಅನ್ನೋ ಶಬ್ದ ಬರ್ತದ, ಧೈರ್ಯ ಬೇಕು ನಮ್ಗ. ತಥಾಗತ ಭಗವಾನ ಬುದ್ಧವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮದುವೆ ಅಂದ ತಕ್ಷಣ ನೆನೆಸ್ಕೊಳ್ಬೇಕಾಗ್ತದೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನೆಸ್ಕೊಳ್ಬೇಕಾಗ್ತದೆ. ಜೀವನದಲ್ಲಿ ಭಯಂಕರ ಕಷ್ಟಗಳು ಬರ್ತವ. ಏನು ಬಂದರೂ ಸಹಿತ ಮನೆ ಗಂಡಸ ಮಗನಿಗೆ ಕಷ್ಟ ಬಂದಾಗ ದೂರ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಬರ್ತದ, ಮನೆಗಿನ ಹೆಣ್ಮಗಳಾಗಿರ್ತಕ್ಕಂಥ ಆ ತಾಯಿಗೆ ಬರ್ತದ, ನಮ್ಮೆಲ್ಲರ ತಾಯಿಯರಾಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಬರ್ತದ ಅಂತ ಒಂದು ಉದಾಹರಣೆ ಕೊಡ್ತೀನಿ ನಾನು. ಬಾಬಾ ಸಾಹೇಬರು ಯಾವ ಒಂದು ಸಣ್ಣ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಹಾಸ್ಟೆಲ್ ನಡೆಸ್ತಾ ಇದ್ರು, ಆ ಸಂದರ್ಭದಲ್ಲಿ ಬಾಬಾ ಸಾಹೇಬರ ಅಭ್ಯಾಸಗಳ ಲಂಡನ್ದಲ್ಲಿ ಪರದೇಶದಲ್ಲಿ ಇರ್ತಾರ. ಇಲ್ಲಿ ಮಕ್ಕಳಿಗೆ 2-3 ದಿವಸದಿಂದ ಊಟ ಕೊಡ್ಲಕ್ಕಾಗಲ್ಲ ಅಂತ ಸಂಕಟದಲ್ಲಿ ಅಲ್ಲಿನ ವಾರ್ಡನ್ ಸಾಹೇಬರಾಗಿರ್ತಕ್ಕಂಥವ್ರು ತಾಯಿ ರಮಾತಾಯಿ ಅಂಬೇಡ್ಕರ್ ಹತ್ರ ಬರ್ತಾರ. ಕಣ್ಣಾಗ ನೀರು ಬರ್ತಾ ಇರ್ತದ. ಓದ್ತಕ್ಕಂಥ ಮಕ್ಕಳಿಗೆ ಊಟ ಇಲ್ಲ, ಹ್ಯಾಗ ಮಾಡ್ಬೇಕಂತ ಬಂದಾಗ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಿಜವಾಗಿ ನನ್ನ ಗೌತಮ್ ಬುದ್ಧ ಎಜುಕೇಶನ್ ಸೊಸೈಟಿ ಏನ್ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಇದೆ, ಅತ್ಯಂತ ಹೃದಯಪೂರ್ವಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸರಳವಾಗಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, simple living and high thinking ಅಂತ ಶಬ್ದ ಬರ್ತದ. ಅಲ್ಲಿ ಆ ತಾಯಿ ಮದುವೆ ಆಗಿದಾಗ ತನ್ನ ಬಳಿದ್ದಂತ ಸ್ವಲ್ಪ ಬಂಗಾರ ಏನಿತ್ತು, ಆ ಬಂಗಾರ ಮಾರಿ ಆ ಮಕ್ಕಳಿಗೆ ಊಟ ಕೊಟ್ಟವರು ಯಾರು ಅಂದ್ರ ರಮಾಬಾಯಿ ಅಂಬೇಡ್ಕರ್ ತಾಯಿಯವರು. ಇದು ಮಾನವೀಯತೆ ಪಾಠ ಹೇಳಕ್ಕಲ್ಲ, ಜೀವನದಲ್ಲಿ ಕಲ್ಕೊಡ್ತಕ್ಕಂಥ ಸಿಸ್ಟಮ್. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಇಂಥ ಸರಳ ಕಾರ್ಯಕ್ರಮ ಮಾಡ್ಲಿಕ್ಕೆ ಏನು ಪ್ರಚೋದನೆ ಕೊಟ್ಟಿದಾರ. ಸರ್ಕಾರದ ಕಾರ್ಯಕ್ರಮ ಸಾಮೂಹಿಕ ವಿವಾಹ ಮಾಡೋದ್ರಲ್ಲಿ ಖರೆ ಖರೆ ಮದಿಗಿನ ಮಾಡ್ತಿದ್ದೇವೆ ಅಂದ್ರ ತಥಾಗತ ಭಗವಾನ್ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ, ಹೂವಿನ ಹಾಗೆ ಸುವಾಸನೆ ಇರಬೇಕು, ಸರಳ ಇರಬೇಕು. ಏಸು ಹೊಡೆದ್ರು ಇನ್ನ ಹೊಡೆದೇ ಇಲ್ಲ ಅಂತ ಖುಷಿ ಇರಬೇಕು. ಜೋಳ ತಗೊಂಡು ಕಣ್ಣಿಗೆ ಹೊಡೆದ್ರೆ ಕಣ್ಣು ಖರಾಬಾಗಿ ಮದಿಮಗ ಬಿದ್ದ ಅಂದ್ರೆ ಮತ್ತೆ ಬೇರೆ ತೋರ್ಸ್ಲಕ್ ಹೋಗ್ಬೇಕಾಯ್ತು. ಸೋನಾರಿ ಅವ್ರಿಗೆ ಹೋಗಿ ಹಿಂಗಾಗ್ಯದ ಬಿದ್ದಳು ಅಂದ್ರೆ ಈ ಪೋರಿ ಬಂದಿಂದ ಯಾಕೆಂದ್ರೆ ಕಾಲ್ ಕೀರ್ತಿ ಖರಾಬ್ ಅದಂತ ಗಂಡ ಹೆಂಡತಿ ಕಳ್ಕಂತರ ಮಾಡ್ಲಕ್ ಹಸ್ತಾವ.
ತಾಲೂಕಿನ ಚಿಕ್ಕಪೇಟೆ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಭವನದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸರಳ ಸಾಮೂಹಿಕ ವಿವಾಹವನ್ನು ನಮ್ಮ ಸಂಸ್ಥೆಯಾದಂಥ Gautam Buddha Education and Rural Development ಸಂಸ್ಥೆ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ನವಜೋಡಿಗಳು ಸರಳವಾಗಿ ವಿವಾಹ ಮಾಡ್ಕೊಳ್ಳುವಂಥ ಇಚ್ಛೆಯಿಂದ ಇವತ್ತು ವಿವಾಹ ಮಾಡ್ಕೊಂಡಿದ್ದಾರೆ. ಇದೊಂದು ಸಂತಸ ಸುದ್ದಿ ಅಂತ ಹೇಳ್ಬೇಕು. ಯಾಕಂದ್ರೆ ಇಂಥ ಒಂದು ದುಂದು ಇಂಥ ಕಾಲದಲ್ಲಿ ಒಂದು ವಿವಾಹ ಮಾಡಬೇಕಾದ್ರೆ ಸಾಕಷ್ಟು ಲಕ್ಷಾಂತರ ರೂಪಾಯಿ ವ್ಯಯಿಸಬೇಕು. ಅಂಥದ್ರಲ್ಲಿ ನವಜೋಡಿಗಳು ತಮ್ಮ ಇಚ್ಛೆಯಿಂದ ಸರಳವಾಗಿ ವಿವಾಹ ಮಾಡ್ಕೊಳ್ತಿರುವುದು ಒಂದು ಸಂತಸದ ಸಂಗತಿ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಬೀದರ್ನ ಶಾಸಕರು ಮತ್ತು ಸಚಿವರಾದಂಥ ರಹೀಂ ಖಾನ್ ಅವರು ಉದ್ಘಾಟಿಸಿದರು. ಹಿರಿಯ ಅಧ್ಯಕ್ಷ, ಗ್ಯಾರಂಟಿ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀ ಅಮೃತ್ ರಾವ್ chimkode ಅವರು ಉಪಸ್ಥಿತರಿದ್ದರು. ಹಾಗೂ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಸಂಘ ಸಂಸ್ಥೆಯಿಂದ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹಕರಿಸಿದ್ದಾರೆ. ಮತ್ತು ಸರ್ಕಾರದ ಈ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಏನು ಇವರಿಗೆ ಸರಳವಾಗಿರುವ ವಿವಾಹ ದಂಪತಿಗಳಿಗೆ 50,000 ನೀಡ್ತಾರೆ ಅಂತಂದು ಇವತ್ತೊಂದು ಹಮ್ಮಿಕೊಂಡಿದ್ದು ಇದೊಂದು ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಹೆಸರು ಅವಿನಾಶ್ ದೀನೆ.
Sabba buddhānubhāvena sadā sotthī bhavantu te. Bhavatu sabba maṅgalaṃ rakkhantu sabba devatā.
Sabba dhammānubhāvena sadā sukhī bhavantu te. Bhavatu sabba maṅgalaṃ rakkhantu sabba devatā. Sabba saṅghānubhāvena sadā sukhī bhavantu te. ಮೊದಲನೇ ಸಾಧು ಅಂದಾಗ ವಧುವರಿಗೆ ಮಾಲಾರ್ಪಣೆ, ಎರಡನೇ ಸಾಧು ಅಂದಾಗ ವರ ವಧುಗೆ ಮಾಲಾರ್ಪಣೆ, ಮೂರನೇ ಸಾಧು ಅಂದಾಗ ತಮ್ಮಲ್ಲಿ ಇರುವಂತಹ ಪುಷ್ಪಗಳು ವಧುವರಿಗೆ ಹಾಕಿ ಮಂಗಳವನ್ನು ಉಂಟಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನೀವು ಹಾಕ್ರಿ ಅಮ್ಮ, ಹೂವ ಹಾಕ್ರಿ, ಹೆಣ್ಮಕ್ಳು ಹಾಕ್ರಿ. बैंड वाले, आप लोग तैयार रहिए.
ಬ್ಯಾಂಡ್ ವಾಲೆ,
ಮೂರನೇ ಸಾಧು ಅಂದಾಗ ತಾವು ಬಾಜಾ ಬಾರಿಸ್ಬೇಕು. ಎರಡನೇ ಸಾಧು ಹೇಳಿ.
ಸಾಧು. ಬಾಜಾ ಬಡಿ.
ಹಾಕ್ರಿ, ಹೂವ ಹಾಕ್ರಿ.
ಮಾತಾಡಿ, ಮಾತಾಡಿ.
साधु बोलो भीम भगवान की जय, तथागत गौतम बुद्ध भगवान की जय. बाजा वाले बाजा बजाओ. ತಮ್ಮೆಲ್ಲರಿಗೆ ನವದಂಪತಿಗಳಿಗೆ ತಮ್ಮ ತಮ್ಮ ಮನೆಯಲ್ಲಿ ಮಾಡಲಾಗಿದೆ. ಊಟವನ್ನು ಮಾಡಿಕೊಂಡು ಹೋಗ್ಬೇಕಂತ ಮನೆ ಕೇಳಿಕೊಳ್ಳುತ್ತೇವೆ. ವಧುವರಿಗೆ ಶುಭಾಶಯ ಗೀತೆಯನ್ನು ನಮ್ಮ ರಮೇಶ್ ಬಾಬು ಅವರು ಪ್ರಸಾರ ಮಾಡಲಿದ್ದಾರೆ. ಬಾಜಾ ಬಂದ್ ಕರೋ ಭಯ್ಯ, ಬಾಜಾ ಬಂದ್ ಕರೋ. ಒಂದೊಂದು ಲೈನ್ದಾಗ ಒಬ್ಬರು. ಬಾಬು ಅವರು ಒಂದು ಗೀತೆಯನ್ನು ಪ್ರಸಾರ ಮಾಡಲಿದ್ದಾರೆ. ತಾವೆಲ್ಲರೂ ಕೇಳಿ.